ವಿದ್ಯಾವದ್ವರ್ಯ ಧುರ್ಯ ಪ್ರಥಿತ ವಿವರಣ ಗ್ರಂಥ ನಿರ್ಮಾಣ ವಿತ್ತಃ ವಿದ್ಯಾಧೀಶೋಪಿ. ವಿದ್ಯಾಧೀಶರ ಬಗ್ಗೆ ಹೇಳುವ ಮಾತು ಇಂಥ ಅದ್ಭುತವಾದದ್ದು. ವಿದ್ಯಾಧೀಶರ ಬಗ್ಗೆ ಹೇಳುವಾಗ ಮೈಮರೆತು ಹೇಳ್ತಾರೆ ಜ್ಞಾನಿಗಳೆಲ್ಲ. ನಿಷ್ಕಾಸ್ಯಾದ್ಭುತ ಖಂಡನತ್ರಯ ಮುಖಂ ವ್ಯಾಖ್ಯಾನ ರತ್ನೋಚ್ಚಯಂ ದೃಷ್ಟ್ವಾ ಕುತ್ಸಿತಯುಕ್ತ್ಯರಾತಿಪಿಹಿತಾಂ ಶ್ರೀ ವ್ಯಾಸತೀರ್ಥೋ ಬುಧಃ ಸೋಕ್ತಿಂ ರಕ್ಷಿತುಮೇವ ಅತ್ರಯ ಪ್ರತಿಪದಂ ಸಮ್ಯಕ್ ವಿಶೇಷರ್ಪಕಃ ವಿದ್ಯಾಧೀಶ ಸುತೀರ್ಥ ಪೂಜ್ಯ ಚರಣಃ ಕಿನ್ನಾವತೀರ್ಣಸ್ಯ. ವ್ಯಾಸರಾಜರು, ಸಾಕ್ಷಾತ್ ವ್ಯಾಸರಾಜರೇ ಪುನಃ ಮತ್ತೊಮ್ಮೆ ವಿದ್ಯಾಧೀಶರಾಗಿ ಬಂದು ಅವತಾರ ಮಾಡಿದ್ದಾರೆಯಾ ಎನ್ನುವಂತೆ ಅತ್ಯದ್ಭುತವಾದ ಗ್ರಂಥ ವಾಕ್ಯಾರ್ಥ ಚಂದ್ರಿಕಾ ಹಾಗೂ ಅದರ ಮುಂದಿರುವ ಅವರ ತಮ್ಮಂದಿರಾಗಿರುವ ಕೇಶವಾಚಾರ್ಯರು ಬರೆದ ಶೇಷವಾಕ್ಯಾರ್ಥ ಚಂದ್ರಿಕಾ. ಅತ್ಯಂತ ಗಹನವಾದ, ಅತ್ಯಂತ ಗಂಭೀರವಾದ, ನೂರಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವ, ಅದ್ಭುತವಾಗಿ ಅವತರಣಿಕೆಯನ್ನು ನೀಡುವ, ಯಾಕೆ ಈ ವಾಕ್ಯ ಬಂತು, ಈ ವಾಕ್ಯ ಆದ ಮೇಲೆ ಈ ವಾಕ್ಯ ಯಾಕೆ, ಈ ಶಬ್ದ ಯಾಕೆ, ಈ ಉಪಸರ್ಗ ಯಾಕೆ, ಈ ತೂ ಶಬ್ದ ಯಾಕೆ, ಚ ಶಬ್ದ ಯಾಕೆ, ಎಲ್ಲ ಮಾತುಗಳನ್ನು ಕೂಡ ಪ್ರಸಂಗ ಬಂದಾಗ ತಿಳಿಸಿ ತಿಳಿಸಿ ಹೇಳುವಂತಹ, ವಾಕ್ಯಾರ್ಥವನ್ನು ಮಾಡುವ, ಚರ್ಚೆಯನ್ನು ಮಾಡುವಂತಹ ಅಗಾಧವಾದ ಸಮುದ್ರವನ್ನು, ಸುಧಾ ಎನ್ನುವುದು ಒಂದು ಹನಿಯಾಗಿ ನಮ್ಮ ಕಣ್ಣೆದುರಿಗೆ ಬಂದಾಗ ಅದನ್ನು ಓಪನ್ ಮಾಡಿದರೆ ಅದು ದೊಡ್ಡ ಸಾಗರ ಅಂತ ತೋರಿಸಿಕೊಡುವ ಟಿಪ್ಪಣಿ ಅಂತಂದರೆ ವಾಕ್ಯಾರ್ಥ ಚಂದ್ರಿಕಾ ಟಿಪ್ಪಣಿ.